Hello everyone, ನಮಸ್ಕಾರ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ನಾವೇನು ನೋಡಿದೀವಿ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ನಮಗೆ ಇಂಗ್ಲಿಷ್ ಮಾತಾಡಬೇಕಾದ್ರೆ ಏನು ಮುಖ್ಯವಾಗಿ ಬೇಕಾಗಿರೋದು? ಪದಗಳು. ಪದಗಳನ್ನು ಇಟ್ಕೊಂಡು ನಾವು ವಾಕ್ಯಗಳನ್ನು ಮಾಡ್ತೀವಿ, ರೈಟ್? ಗ್ರಾಮರ್ ಒಂದು ಕಡೆ ನಮಗೆ ಬೇಕೇ ಬೇಕು. ಯಾವುದೇ ಭಾಷೆ ಕಲಿಬೇಕಾದ್ರೆ ಗ್ರಾಮರ್ ಒಂದು ಕಡೆ ಬೇಕೇ ಬೇಕು. ಆದರೆ ಗ್ರಾಮರ್ ಜೊತೆಗೆ ನಾವು ಪ್ರತಿನಿತ್ಯ ನಾವು ಬಳಸುವಂತಹ ಇಂಗ್ಲಿಷ್ ಫ್ರೇಸಸ್, ಸಣ್ಣ ಸಣ್ಣ ವಾಕ್ಯಗಳನ್ನು ನಾವು ಕಲೀಲೇಬೇಕಾಗುತ್ತೆ. ಓಕೆ, ಸೊ ವಾಕ್ಯಗಳನ್ನು ನಾವು ಸಪ್ರೇಟಾಗಿ ಕಲಿದೇ ಇದ್ದರೆ ಖಂಡಿತ ನಮಗೆ ಇಂಗ್ಲಿಷ್ ಬರೋದಿಲ್ಲ. ಓಕೆನಾ? ಹಾಗಾದರೆ ಇನ್ಮೇಲೆ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಪ್ರತಿನಿತ್ಯ ಅಟ್ಲೀಸ್ಟ್ ನೂರೈವತ್ತು ಅಥವಾ ನೂರು ನೂರೈವತ್ತು ವಾಕ್ಯಗಳನ್ನು ಹೇಳೋ ಹೇಳಬೇಕು, ಹೇಳ್ತಾ ಅದನ್ನು ಬರಿಬೇಕು, ಆಮೇಲೆ ಅದನ್ನು ಅರ್ಥ ಮಾಡಿಕೊಂಡು ನೀವು ಅದನ್ನು ಬಳಸೋಕ್ಕೆ ಶುರು ಮಾಡಬೇಕು. ಹೀಗೆ ಮಾಡಿದ್ರೆ ಮಾತ್ರ ನೀವು ಇಂಗ್ಲೀಷನ್ನು ಕಲಿಬೋದು. ಹಾಗಂತ ಗ್ರಾಮರ್ ಬೇಡ ಅಂತಲ್ಲ, ಗ್ರಾಮರ್ ಇಲ್ಲದೆ ಭಾಷೆ ಇಲ್ಲ. ಗ್ರಾಮರ್ ಜೊತೆಗೆ ನಾವು ವಾಕ್ಯಗಳನ್ನು, ಹೊಸ ಹೊಸ ವಾಕ್ಯಗಳನ್ನು ನಾವು ಕಲಿತಾ ಇದ್ದಾಗ ಇಂಗ್ಲೀಷನ್ನು ನೀವು ತುಂಬ ಸುಲಭವಾಗಿ ಮಾತಾಡಲಿಕ್ಕೆ ನಿಮಗೆ ಸಾಧ್ಯವಾಗುತ್ತೆ. ಓಕೆ, ಸೊ ಇನ್ಮೇಲೆ ಏನು ಮಾಡ್ತೀರಾ, ನಮ್ಮ ಚಾನಲ್ನಲ್ಲಿ ನಿಮಗೆ ಡೈಲಿ ನೂರು ಸೆಂಟೆನ್ಸ್ಗಳು ಇರುವಂತಹ ವಿಡಿಯೋ ಬರ್ತಾ ಇರುತ್ತೆ, ಡೈಲಿ ಬರುತ್ತೆ. ಸೊ ಪ್ರತಿನಿತ್ಯ ನೀವು ವಿಡಿಯೋಸನ್ನು ನೋಡ್ತಾ ಇರಿ, ಹಾಗೆ ನೀವು ಇಂಗ್ಲೀಷನ್ನು ಕಲಿಬೋದು. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲೀಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ ಆ್ಯಂಡ್ ಲರ್ನ್ ಇಂಗ್ಲಿಷ್. ವಿಡಿಯೋ ಇಷ್ಟವಾದರೆ ವಿಡಿಯೋಗೆ ಒಂದು ಲೈಕನ್ನು ಕೊಡಿ, ಹಾಗೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ರೈಟ್, ಸೊ ನಿಮಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. So without any further ado, let's dive into the video.
ಚಿಂತಿಸಬೇಡಿ. Don't worry. Don't worry. ಗಾಬರಿಗೊಳಗಾಗಬೇಡಿ ಅಥವಾ ಭೀತಿಗೊಳಗಾಗಬೇಡಿ, ಗಾಬರಿಗೊಳ್ಳಬೇಡಿ. Don't panic. Don't panic. ನಿಲ್ಲಬೇಡ. ನನ್ನ ಜೊತೆನೇ ನೀವು ಟ್ರೈ ಮಾಡಿ. ನಿಲ್ಲಬೇಡ. Don't
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು
stop. Don't stop. ಕೂಗಬೇಡ. Don't shout. Don't shout. ಅಳಬೇಡ. Don't cry. Don't cry. ಸುಳ್ಳು ಹೇಳಬೇಡ. Don't lie. Don't lie. ಬಿಡಬೇಡ. Don't quit. Don't quit.
ಕಾಯಬೇಡ. Don't wait. Don't wait. ಅವಸರ ಮಾಡಬೇಡ ಅಥವಾ ಮಾಡಬೇಡಿ. Don't rush. Don't rush. ಮರೆಯಬೇಡ. Don't forget. Don't forget. ಚಲಿಸಬೇಡ. Don't move. Don't move. ಮುಟ್ಟಬೇಡ. Don't touch. Don't touch. ಬಿಡಬೇಡ. Don't leave. Don't leave. ಮೋಸ ಮಾಡಬೇಡ. Don't cheat. Don't cheat. ಕೂಗಬೇಡ. Don't yell. Don't yell. ವಾದ ಮಾಡಬೇಡಿ. Don't argue. Don't argue. ನಿರ್ಣಯಿಸಬೇಡಿ. Don't judge. Don't judge. ಊಹಿಸಬೇಡಿ. Don't assume. Don't assume. ಹಿಂಜರಿಯಬೇಡಿ. Don't hesitate. Don't hesitate. ನಗಬೇಡ. Don't laugh. Don't laugh. ಅವಮಾನ ಬೇಡ. ಡೋಂಟ್ ಕ್ಷಮಿಸಿ ಅನುಮಾನ ಬೇಡ. Don't doubt. Don't doubt. ಪಿಸುಗುಟ್ಟಬೇಡಿ. Don't whisper. Don't whisper. ಮರೆಮಾಚಬೇಡ. Don't hide. Don't hide. ನಿರ್ಲಕ್ಷಿಸಬೇಡಿ. Don't ignore. Don't ignore. ಅಡ್ಡಿ ಮಾಡಬೇಡಿ. Don't interrupt. Don't interrupt. ತಡ ಮಾಡಬೇಡಿ. Don't delay. Don't delay. ಅತಿಯಾಗಿ ತಿನ್ನಬೇಡಿ. Don't overeat. Don't overeat. ಅತಿಯಾಗಿ ನಿದ್ರೆ ಮಾಡಬೇಡಿ. Don't oversleep. Don't oversleep. ದೂಷಿಸಬೇಡಿ. Don't blame. Don't blame. ಕಾಲಹರಣ ಮಾಡಬೇಡಿ ಅಂದರೆ ಟೈಮ್ ಪಾಸ್ ಮಾಡಬೇಡಿ. Don't procrastinate. Don't procrastinate. ಮಧ್ಯಪ್ರವೇಶಿಸಬೇಡಿ. Don't meddle. Don't meddle. ಗೊಣಗಬೇಡ. Don't grumble. Don't grumble. ಉತ್ಪ್ರೇಕ್ಷೆ ಮಾಡಬೇಡಿ. Don't exaggerate. Don't exaggerate. ಉತ್ಪ್ರೇಕ್ಷೆ ಅಂದರೆ ಇರೋದನ್ನು ದೊಡ್ಡದಾಗಿ ಹೇಳುವಂಥದ್ದು. ಕೊಚ್ಚಿಕೊಳ್ಳಬೇಡ. Don't boast. Don't boast. ಒಳಗೆ ನುಗ್ಗಬೇಡ. Don't intrude. Don't intrude. ಕಾಲಹರಣ ಮಾಡಬೇಡಿ. ಇದು ಎರಡು ಹೇಳ್ಬೋದು. Don't procrastinate. Don't linger. Don't linger.
ಮುಗುಳ್ನಗೆ ಬೀರಬೇಡ. Don't smirk. Don't smirk. Smirk ಅಂದರೆ ಮುಗುಳ್ನಗೆ ಅಂದರೆ ಸ್ಮೈಲ್ ಆ್ಯಕ್ಚುಲಿ. ಬೇರೆ ಥರ ಮುಗುಳ್ನಗೆ, ಒಂಥರ ಸಂತೋಷದಿಂದ ಮುಗುಳ್ನಗೆ ಅಲ್ಲ, ಬೇರೆಯವ್ರನ್ನ ಅಣಕಿಸೋ ಥರ ಮುಗುಳ್ನಗೆ, ಅದಕ್ಕೆ ಸ್ಮರ್ಕ್ ಅಂತ ಹೇಳ್ತೀವಿ. ಕೂಗು ಅಥವಾ ಕೊರಗಬೇಡಿ. Don't whine. Don't whine. ಹಗಲುಗನಸು ಕಾಣಬೇಡಿ. Don't daydream. Don't daydream. ಜೂಜಾಡಬೇಡಿ. Don't gamble. Don't gamble. ಕೈ ಚಳಕ ತೋರಿಸಬೇಡಿ. Don't manipulate. Don't manipulate. Manipulate ಅಂದರೆ ಕೈ ಚಳಕ ಅಂದರೆ ಅದರಲ್ಲಿ ಏನೂ ಜಾಸ್ತಿ ಇರೋದಿಲ್ಲ, ಬಟ್ ಅದನ್ನು ನಮ್ಮ ಕೈ ಚಳಕದಿಂದ ನಾವೇನಾದರೂ ಅತಿಯಾಗಿ ಏನಾದರೂ ಮಾಡಲಿಕ್ಕೆ ಹೋದಾಗ ಮ್ಯಾನಿಪುಲೇಟ್ ಅಂತ ಹೇಳ್ತೀವಿ ಅದಕ್ಕೆ. ಕದಿಯಬೇಡ. Don't steal. Don't steal. ವಿಳಂಬ ಮಾಡಬೇಡಿ ಅಂದರೆ ಲೇಟ್ ಮಾಡಬೇಡಿ ಅಂತ. Lag. Don't lag. ಅಲೆಯಬೇಡಿ. Don't drift. Don't drift. ಕಿರಿಕಿರಿ ಪೀಡಿಸಬೇಡಿ. Don't pester. Don't pester. ಅತಿಯಾಗಿ ಪ್ರತಿಕ್ರಿಯಿಸಬೇಡಿ. Don't overreact. Don't overreact. ದಾರಿ ತಪ್ಪಬೇಡಿ ಅಥವಾ ದಾರಿ ತಪ್ಪಬೇಡ. Don't stray. Don't stray. ಅತಿಕ್ರಮಣ ಮಾಡಬೇಡಿ. Don't trespass. Don't trespass. ಮಧ್ಯಪ್ರವೇಶಿಸಬೇಡಿ. Don't intervene. Don't intervene. ಮುಗ್ಗರಿಸಬೇಡಿ. Don't stumble. Don't stumble. ಹಿಂದುಳಿಯುವುದು ಅಥವಾ ತಡ ಮಾಡಬೇಡಿ. Don't dawdle. Don't dawdle. ದುಂದು ವೆಚ್ಚ ಮಾಡಬೇಡಿ. Don't splurge. Don't splurge. ಅಲೆದಾಡಬೇಡ. Don't wander. Don't wander. ಸುಮ್ಮನೆ ಸುಳ್ಳು ಹೇಳಬೇಡ. Don't fib. Don't fib. ಹೊಗಳಬೇಡಿ. Don't flatter. Don't flatter. ಊಹೆ ಬೇಡ. Don't speculate. Don't speculate. ಬಡಿಬೇಡಿ. Don't slam. Don't slam. ಗಲೀಜು ಮಾಡಬೇಡಿ. Don't mess up. Don't mess up. ಬಿಟ್ಟು ಕೊಡಬೇಡಿ. Don't give up. Don't give up. ತಡ ಮಾಡಬೇಡಿ. Don't be late. Don't be late. ಹಿಂತಿರುಗಿ ನೋಡಬೇಡಿ. Don't look back. Don't look back. ಹೋಗಲು ಬಿಡಬೇಡಿ. Don't let go. Don't let go. ಅದನ್ನು ತಿನ್ನಬೇಡಿ. Don't eat that. Don't eat that. ತಪ್ಪಿಸಿಕೊಳ್ಳಬೇಡಿ. Don't miss out. Don't miss out.
ದುಃಖಿಸಬೇಡಿ. Don't be sad. Don't be sad. ಕೋಪಗೊಳ್ಳಬೇಡಿ. Don't get mad. Don't get mad. ದೂರ ಹೋಗಬೇಡಿ. Don't walk away. Don't walk away. ಅದನ್ನು ಕುಡಿಯಬೇಡಿ. Don't drink that. Don't drink that. Don't be afraid of ಅಂದರೆ ಭಯಪಡಬೇಡ. ಭಯಪಡಬೇಡ ಅನ್ನೋದಕ್ಕೆ don't be afraid of. Don't be afraid of. ಮುಚ್ಚಬೇಡಿ. Don't shut down. Don't shut down. ಹಿಂದೆ ಬೀಳಬೇಡಿ. Don't fall behind. Don't fall behind. ಹಿಂದೆ ಸರಿಯಬೇಡಿ. Don't back down. Don't back down. ಈಗ ಮಾತನಾಡಬೇಡ. Don't speak now. Don't speak now. ಬದಲಾಗಬೇಡ. Don't change. Don't change. ನಿಧಾನ ಮಾಡಬೇಡಿ. Don't slow down. Don't slow down. ಭರವಸೆ ಕಳೆದುಕೊಳ್ಳಬೇಡಿ. Don't lose hope. Don't lose hope. ಕಳೆದು ಹೋಗಬೇಡಿ. Don't get lost. Don't get lost. ಕೀಟಲೆ ಮಾಡಬೇಡಿ. Don't tease. Don't tease. ಅತಿಯಾಗಿ ಯೋಚಿಸಬೇಡಿ. Don't overthink. Don't overthink. ಅಪಾರ್ಥ ಮಾಡಿಕೊಳ್ಳಬೇಡಿ. Don't misunderstand. Don't misunderstand. ಕಿರುಚಬೇಡಿ. Don't scream. Don't scream. ಭಯಪಡಬೇಡಿ. Don't fear. Don't fear. ಮುನಿಸಿಕೊಳ್ಳಬೇಡಿ. Don't sulk. Don't sulk. ದೂರು ನೀಡಬೇಡಿ. Don't complain. Don't complain. ಮುಖ ಗಂಟಿಕ್ಕಿಕೊಳ್ಳಬೇಡಿ. Don't frown. Don't frown. ಅಸೂಯೆ ಪಡಬೇಡ. Don't envy. Don't envy. ಟೀಕೆ ಮಾಡಬೇಡಿ. Don't criticize. Don't criticize. ನಟಿಸಬೇಡ. Don't pretend. Don't pretend. ಗಾಳಿ ಮಾತು ಮಾಡಬೇಡಿ ಅಂದರೆ gossip. Don't gossip. Don't gossip. ವಿರೋಧಿಸಬೇಡಿ. Don't resist. Don't resist. ಅದನ್ನು ಮುಟ್ಟಬೇಡಿ. Don't touch that. Don't touch that.
ಓಡಿ ಹೋಗಬೇಡ. Don't run away. Don't run away. ನನ್ನನ್ನು ಎಬ್ಬಿಸಬೇಡ. Don't wake me. Don't wake me. ಒದ್ದೆಯಾಗಬೇಡ. Don't get wet. Don't get wet. ಊಟವನ್ನು ಬಿಡಬೇಡಿ. Don't skip meals. Don't skip meals. ಇದನ್ನು ಮರೆಯಬೇಡಿ. Don't forget this. Don't forget this. ನನ್ನನ್ನು ಕರೆಯಬೇಡಿ. Don't call me. Don't call me. ಅದನ್ನು ಕಳೆದುಕೊಳ್ಳಬೇಡಿ. Don't lose it. Don't lose it. ನನ್ನ ಹತ್ರ ಇಟ್ಕೋಬೇಡಿ. Don't mess with me. Don't mess with me. ಅವಸರ ಪಡಬೇಡಿ. Don't rush things. Don't rush things. ನೋವು ಮಾಡಿಕೊಳ್ಳಬೇಡಿ. Don't get hurt. Don't get hurt. ನನ್ನನ್ನು ನಿರ್ಲಕ್ಷಿಸಬೇಡಿ. Don't ignore me. Don't ignore me. ನಿಮ್ಮನ್ನು ದೂಷಿಸಬೇಡಿ. Don't blame yourself. Don't blame yourself. ಈಗ ನೋಡಬೇಡ. Don't look now. Don't look now. ಎದುರು ಮಾತನಾಡಬೇಡ. Don't talk back. Don't talk back. ಅದನ್ನು ಮುರಿಯಬೇಡಿ. Don't break it. Don't break it. ರಂಪ ಮಾಡಬೇಡಿ ಅಥವಾ ಗಲಾಟೆ ಎಬ್ಬಿಸಬೇಡಿ. Don't make a scene. Don't make a scene. ಬೇಜಾರು ಮಾಡಿಕೊಳ್ಳಬೇಡ. Don't feel bad. Don't feel bad. ಅದನ್ನು ವ್ಯರ್ಥ ಮಾಡಬೇಡಿ. Don't waste it. Don't waste it. Thank you so much for listening. ಇದನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ನಿಮಗೆ ಈ ಸೆಂಟೆನ್ಸಸ್ ಎಲ್ಲ ಹೇಳಲಿಕ್ಕೆ ಬರೋದು.